ನೋಡಿ, ಆಗಸ್ಟ್ ತರ್ಟಿಯತ್ ಏನಾಗುತ್ತೆ ಅಂದರೆ dhaka ಅನ್ಯೂಶುವಲ್ ಕಮ್ಯುನಿಕೇಷನ್ಸ್ನ ಟ್ರ್ಯಾಕ್ ಮಾಡ್ತಾರೆ India ಮತ್ತು ರಷ್ಯನ್ Inteligence. Modi ಅವರು ಎಸ್ ಸಿ ಒ ಸಮ್ಮಿಟ್ china ಗೆ ಹೋಗ್ತಾರೆ. ಕಂಟ್ರೋಲ್ ಮಾಡ್ತಿರೋವಂಥ assassination ಇರ್ಬೋದು, ಅದ್ರ ಮಾಸ್ಟರ್ ತಲೆ ಜಾಕ್ಸನ್ ಅನ್ನೋನು dhaka ಲಿದ್ದಾನೆ ಅಂತ ಒಂದು ಸುದ್ದಿ. ಅಸಾಸಿನೇಟ್ ಮಾಡ್ಬೋದು, modi ಗೆ ಏನಾರ ತೊಂದರೆ ಆಗ್ಬೋದು ಅಂತ ಏನು ಮಾಡ್ತಾನೆ, ಕಾರೊಳಗೆ ಮಾತಾಡುವಂಥ ಆಡಿಯೋನ ಡೀಬಗ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಸೊ ಆ ಒಂದು ಕಾರಲ್ಲಿ ಅದಕ್ಕೆ ಕೂಡ್ಸ್ಕೊಂಡು ನಲವತ್ತೈದು ನಿಮಿಷ modi ಗೆ ಬ್ರೀಫ್ ಮಾಡೋಕ್ಕೆ ಪ್ಲಸ್ modi ನ ಸೆಕ್ಯೂರ್ ಮಾಡೋಕ್ಕೆ putin ಈ ಒಂದು ಸ್ಟೆಪ್ ತಗೊಂಡ್ರು ಅಂತ ವಿಶ್ವಕ್ಕೆ ಗೊತ್ತಾದಾಗ ಆ ಸರ್ಕಾರಕ್ಕೂ ಅಷ್ಟೇ ಜವಾಬ್ದಾರಿ ಇರುತ್ತೆ ಇದ್ರ ಮೇಲೆ ಏನೇ ಯಾವುದೇ ವಿಧವಾದ ಅಟ್ಯಾಕ್ಸ್ ಆಗಬಾರ್ದು. One of the world's renowned intelligence. So ತುಂಬಾ ಸೆಕ್ಯೂರಿಟಿ ಮಾಡಿರ್ತಾರೆ ಆ ಕಾರಣ. ಕಂಪೇರ್ಡ್ ಟು modi, putinಗೆ ಜಾಸ್ತಿ assassination ಅಟೆಂಪ್ಟ್ ಜಾಸ್ತಿ. ಭಾರತ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದೇ ಆದ ಒಂದು ಗ್ಲೋಬಲ್ ಸೌತ್ಗೆ it has it is becoming a voice for the global. ನೋಡಿ, ಆಗಸ್ಟ್ ತರ್ಟಿಯತ್ ಏನಾಗುತ್ತೆ ಅಂದರೆ dhaka ಅನ್ಯೂಶುವಲ್ ಕಮ್ಯುನಿಕೇಷನ್ಸ್ನ ಟ್ರ್ಯಾಕ್ ಮಾಡ್ತಾರೆ India ಮತ್ತು ರಷ್ಯನ್ Inteligence. ರಷ್ಯನ್ ಇಂಟೆಲಿಜೆನ್ಸ್ನ ಎಸ್ we are ಅಂತ ಕರೀತಾರೆ, ಇಂಡಿಯನ್ ಇಂಟೆಲಿಜೆನ್ಸ್ನ raw ಅಂತ ಕರೀತಾರೆ. ಅಲ್ಲಿ ಏನಾಗುತ್ತೆ, ಅನ್ಯೂಶುವಲ್ ಕಮ್ಯುನಿಕೇಷನ್ಸ್ ಬರ್ತಾ ಇರುತ್ತೆ. ಅಂದರೆ ಅಮೇರಿಕಾ dhaka ಮಧ್ಯ ಇರ್ಬೋದು, ಯಾವ ಥರ ಅನ್ಯೂಶುವಲ್ ಕಮ್ಯುನಿಕೇಷನ್ಸ್ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದನ್ನು ಇಂಟರ್ಸೆಪ್ಟ್ ಮಾಡ್ತಾರೆ. ಅದನ್ನೇ ಹೇಳೋದು, ಈ ಎನ್ಕ್ರಿಪ್ಟೆಡ್ ಮೆಸೇಜಸ್ನ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟು ಭದ್ರ ನಮ್ಮ ನೇಷನ್ನು. ಅದನ್ನೇನಾರು ನಾವು ಇಂಟರ್ಸೆಪ್ಟ್ ಮಾಡಿ ಏನು ನಡೀತಾ ಇದೆ ಆ ಮೆಸೇಜಸಲ್ಲಿ ಅಂತ ಗೊತ್ತಾಗ್ಬಿಟ್ರೆ ಸೊ ನಿಮ್ಮದು ಪ್ಲಾಟೆಲ್ಲ ಹಾಳು ಮಾಡ್ಬೋದು. ಸೊ ಈ ಒಂದು ಮೆಸೇಜ್ನ ಯಾವಾಗ ಇಂಟರ್ಸೆಪ್ಟ್ ಮಾಡ್ತಾರೋ ಅವಾಗ ಗೊತ್ತಾಗತ್ತೆ ಏನೋ ಒಂದು ಅಟ್ಯಾಕ್ ಆಗುತ್ತೆ ಅಂತ ಒಂದು ಮೆಸೇಜ್ ಬರುತ್ತೆ. ಸೊ ಆಗಸ್ಟ್ ಮೂವತ್ತೊಂದು ಅವತ್ತೇನಾಗುತ್ತೆ ಅಂದರೆ modi ಯವರು ಎಸ್ ಸಿ ಒ ಸಮ್ಮಿಟ್ china ಗೆ ಹೋಗ್ತಾರೆ. ಅಲ್ಲಿ ಕಂಟ್ರೋಲ್ ಮಾಡ್ತಿರೋವಂಥ assassination ಇರ್ಬೋದು, ಅದ್ರ ಮಾಸ್ಟ್ರ್ ತಲೆ ಜಾಕ್ಸನ್ ಅನ್ನೋನು dhaka ಲಿದ್ದಾನೆ ಅಂತ ಒಂದು ಸುದ್ದಿ. ಬಟ್ ಯಾವ ಏಜೆನ್ಸಿನೂ ಇದು ಕನ್ಫರ್ಮ್ ಮಾಡಿಲ್ಲ. ಬಟ್ ಈ ಒಂದು ಸುದ್ದಿ dhakaದಲ್ಲಿ ಜಾಕ್ಸನ್ ಅಂತ ಒಂದು cia ಭಾಳ senior officer of C I A, ಅವನೇನು ಮಾಡ್ತಾನೆ ಅಲ್ಲಿ ಅಂದರೆ ಒಂದು ಹೈಲ್ಯಾಂಡಲ್ಲಿ ಈ ಆರ್ಮಿ, dhaka ಆರ್ಮಿ ಅಂದರೆ Bangladeshನೆಲ್ಲ ಎಕ್ಸಿಸ್ಟಿಂಗ್ ಆರ್ಮಿ, Inteligence, ಪೊಲೀಸ್ ಅವ್ರಿಗೆಲ್ಲ ಟ್ರೈನಿಂಗ್ ಕೊಡೋದು. ಯಾಕಂದರೆ ಅಲ್ಲಿರುವ ಅಧಿಕಾರಿನ, ಆ ಪ್ರೆಸಿಡೆಂಟ್ನ ಕೂಡ್ಸಿರೋನೇ C I A ಅವರು, because he was a American fellow, Nobel laureate ಬಂದು, ಪ್ಲಸ್ ಅಮೇರಿಕಾದವ್ರ ಸಪೋರ್ಟ್ ಇಲ್ಲದೆ ಅವನು ಅಲ್ಲಿ ಬಂದು ಕೂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಅಮೇರಿಕಾಗೆ ಏನಂದರೆ dhaka ಕಂಟ್ರೋಲಲ್ಲಿ ಇಟ್ಕೊಂಡ್ರೆ India ನೇಬರ್ನ ಕಂಟ್ರೋಲಲ್ಲಿ ಇಟ್ಕೊಂಡಂಗೆ India ನ ಕಂಟ್ರೋಲ್ ಇಟ್ಕೊಳ್ಳೋಂಗೆ. India ಮೇಲೆ ಅಮೇರಿಕಾಗೆ ಈಗಾಗಲೇ ಒಲವು ಕಮ್ಮಿ ಆಗಿದೆ. ಯಾಕಂದರೆ ಯುಕ್ರೇನ್ ವಾರಲ್ಲಿ ಅವ್ರು ಯಾವುದೂ ಸೈಡ್ ತಗೊಳ್ಳಿಲ್ಲ, Russia ಸೈಡು ತಗೊಳ್ಳಿಲ್ಲ, ಯುಕ್ರೇನ್ ಸೈಡು ತಗೊಳ್ಳಿಲ್ಲ, ರಷ್ಯನ್ ಆಯಿಲ್ನೇನು ಕಂಪ್ಲೀಟ್ ಸ್ಟಾಪ್ ಮಾಡಲಿಲ್ಲ. ಮತ್ತು ಟ್ರಂಪ್ ಹೇಳುವಂಥ ನಾನೇ ಯುದ್ಧ ನಿಲ್ಲಿಸಿದ್ದಕ್ಕೂ ಅವರು ಯಾವ ವಿಧವಾದ ಮನ್ನಣೆ ಕೊಡಲಿಲ್ಲ. ಮತ್ತು ಟ್ರೇಡ್ ವಾರ್ ಮಾಡಿದಾಗೂ India ದವರು ಏನು ಬಗ್ಲಿಲ್ಲ ಈ ವೆಸ್ಟರ್ನ್ ಪ್ರೆಷರ್ಗೆ. ಸೊ India ನ ಯಾವಾಗಿದ್ರೂ ಒಂದು ಪ್ರಾಬ್ಲಮಲ್ಲಿ ಇಡೋದೇ ಅಮೇರಿಕನ್ಗೆ ಈಗಿರುವಂಥ ಒಂದು ಫೋಕಸ್. ಸೊ ಈ ಕಡೆ Pakistan ಕಡೆಯಿಂದ ತೊಂದರೆ ಮಾಡಿಸ್ಬೋದು, ಈ ಕಡೆ Bangladesh ಕಡೆಯಿಂದನೂ ತೊಂದರೆ ಮಾಡಿಸ್ಬೇಕು, Bangladesh ನ ಕಂಟ್ರೋಲ್ ಮಾಡ್ಕೋಬೇಕು ಅಂತಲೇ ಈ ಶೇಖ್ ಹಸೀನಾನ ಓಡಿಸಿ ಮತ್ತು ಇವನನ್ನು ಕರ್ಕೊಂಬಂದು ಕೂಡಿಸಿದ್ದಾರೆ. ಸೊ ಈಗೇನಾಗ್ತಾ ಇದೆ, ಅಲ್ಲಿರುವ ಆರ್ಮಿಗೆ, ಅಲ್ಲಿರುವ ಪೊಲೀಸ್ಗೆ, ಅಲ್ಲಿರುವ ಇದಕ್ಕೆ they are giving special training. So ಈ ಮಾಸ್ಟರ್ ಮೈಂಡ್ ಬಂದು ಸಿ ಎ ಜಾಕ್ಸನ್ನು ಮೋದಿನ ಅಸ್ಯಾಸಿನೇಟ್ ಮಾಡ್ಬೋದು ಅನ್ನೋ ಒಂದು ಕಮ್ಯುನಿಕೇಷನ್ ಸಿಗತ್ತೆ ಅವ್ರಿಗೆ. ಸೊ ಅವಾಗ ಏನು ಮಾಡ್ತಾರೆ, ಅವನು ಎಲ್ಲಿದ್ದಾನೆ, ಯಾವ ಹೋಟ್ಲಲ್ಲಿದ್ದಾನೆ ಅಂತ ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ತರ್ಟಿ ಫಸ್ಟ್ ಆಗಸ್ಟು ಅವನನ್ನು ಎತ್ತುತ್ತಾರೆ. ಯಾರು? India ಆ್ಯಂಡ್ Russia ಜಾಯಿಂಟ್ ಆಪ್ರೇಷನ್ಸಲ್ಲಿ ಅವನನ್ನು ಜಾಕ್ಸನ್ನ ಸಾಯಿಸ್ತಾರೆ. ಸೊ ಆ ಸಾಯಿಸ್ತಿದ್ದಂಗೆ ಪುತಿನಿಗೆ ಮೆಸೇಜ್ ಹೋಗುತ್ತೆ, ಈ ಥರ ಸಾಯಿಸಿದ್ದಾರೆ ಅಂತ. ಅವಾಗ ಮೋದಿನ ಅಸ್ಯಾಸಿನೇಟ್ ಮಾಡ್ಬೋದು, ಮೋದಿಗೆ ಏನಾರ ತೊಂದರೆ ಆಗ್ಬೋದು ಅಂತ ಏನು ಮಾಡ್ತಾನೆ putin, ಅವ್ನ ಲೆಮ್ಯೂಸಿನ್ ಕಾರ್ ಇದೆ, ಅಂದರೆ ತುಂಬ ದೊಡ್ಡ ಕಾರ್, ನೀವು ನೋಡಿರ್ಬೋದು ಲೆಮ್ಯೂಸಿನ್ ಕಾರ್ ಅಂತ. ಈ ಅದು ಆರಸ್ ಲೆಮ್ಯೂಸಿನ್ ಅಂತಲೂ ಕರೀತಾರೆ ಆ ಕಾರ್ನ. ಅದು ಏನಪ್ಪ ಆ ಕಾರ್ ವಿಶೇಷತೆ ಅಂದರೆ, ಯಾವ ಅಲ್ಲಿ ಕಾರೊಳಗೆ ಮಾತಾಡುವಂಥ ಆಡಿಯೋನ ಡೀಬಗ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಆಮೇಲೆ ಸ್ಯಾಟಿಲೈಟ್ ಜಾಮರು ಅದಕ್ಕೆ ಏನು ಮಾಡ ಅಂದರೆ ಸ್ಯಾಟಿಲೈಟ್ ಥ್ರೂ ಯಾವ್ದಾದ್ರು ಮಿಸೈಲ್ ಲಾಂಚ್ ಮಾಡ್ತಾರೆ ಅಂದರೆ ಆ ಮಿಸೈಲ್ಗೆ ಡೈರೆಕ್ಷನ್ ಕೊಟ್ಟು ಆ ಕಾರ್ನ ಹೊಡಿಬೋದು ಅನ್ನೋ ಅಷ್ಟು ಈಸಿ ಅಲ್ಲ. ಯಾಕಂದರೆ ಜಾಮರ್ಸ್ ಇರುತ್ತೆ, ಆ ಸ್ಯಾಟಿಲೈಟ್ ಲಿಂಕೇ ಹೊಟ್ಟೋಗ್ಬಿಡುತ್ತೆ. ಆ ಕಾರ್ನೇನಾದರೂ ಅವರು ಈವನ್ ಟಾರ್ಗೆಟ್ ಮಾಡಿ ಹೊಡಿಬೇಕು ಅಂದ್ರೂ there are complete jammers. Even ಮಿಸೈಲ್ಗೂ track ಮಾಡೋಕ್ಕೆ ತುಂಬಾ ಕಷ್ಟ ಆ ಕಾರ್ನ ಟ್ರ್ಯಾಕ್ ಮಾಡೋಕ್ಕೆ. Plus it is a bomb proof, bullet proof, ಈ ಥರ ಆಡಿಯೋ ಡೀಬ ಡೀಬಗ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಏನು ಮಾಡ್ತಾನೆ, ಮೋದಿಯವ್ರನ್ನ ಕೂಡಿಸ್ಕೊಂಡು ಆ ಕಾರಲ್ಲಿ ಸೊ ಅಲ್ಲಿ ವಿವರಣೆ ಕೊಡ್ತಾರೆ ಅಂತ ಒಂದು ಮಾಹಿತಿ. It's an it's available in open source, but ಯಾವುದೇ ಸರ್ಕಾರ ಇದನ್ನು ದೃಢೀಕರಿಸಿಲ್ಲ, ಇಲ್ಲ ಯಾವುದೇ ಏಜೆನ್ಸಿ ಇದನ್ನು ದೃಢೀಕರಿಸಿಲ್ಲ. ಸೊ ಮೋದಿಯವರು ಅಲ್ಲೋದಾಗ ನಮ್ಮ ಕಾರು ಇಷ್ಟೊಂದು ಹೈಫೈ ಸೆಕ್ಯೂರ್ಡ್ ಕಾರ್ ಅಲ್ಲ. ಅಫ್ಕೋರ್ಸ್ ನಮ್ಮಿಂದ ನಮ್ಮಿಂದನೂ ಕಾರ್ ಹೋಗಿರುತ್ತೆ, ಬಟ್ ಈ ಥರ ಇರುವ ಫೀಚರ್ಸ್ ನಾನು ಹೇಳಿದ್ನಲ್ಲ, ಆ್ಯಂಟಿ ಜಾಮಿಂಗು, ಆಡಿಯೋ, ಇದು ತುಂಬ ಬೇಕಾದ ಸಿಸ್ಟಮ್ಸ್ಗಳು ಅದಕ್ಕೆ ಅಳವಡಿಸಿರ್ತಾರೆ. Bullet proof, bomb proof, many systems ಇರುತ್ತೆ ಅದರಲ್ಲಿ. ಸೊ ಆ ಒಂದು ಕಾರಲ್ಲಿ ಅದಕ್ಕೆ ಕೂಡ್ಸ್ಕೊಂಡು ನಲವತ್ತೈದು ನಿಮಿಷ ಮೋದಿಗೆ ಬ್ರೀಫ್ ಮಾಡೋಕ್ಕೆ ಪ್ಲಸ್ ಮೋದಿನ ಸೆಕ್ಯೂರ್ ಮಾಡೋಕ್ಕೆ putin ಈ ಒಂದು ಸ್ಟೆಪ್ ತೊಗೊಂಡ್ರು ಅಂತ ಒಂದು ಇದು ನನ್ನ ಪ್ರಕಾರ. ಏನಂದರೆ, ಸಿ ಫಸ್ಟೇ ಒಂದು ವೀಕ್ ಮುಂಚೆನೇ ಈವನ್ ರಷ್ಯನ್ ಇಂಟೆಲಿಜೆನ್ಸು ಅಲ್ಲಿದ್ದೇ ಇರ್ತಾರೆ. ರಷ್ಯನ್ ಇಂಟೆಲಿಜೆನ್ಸು, ರಷ್ಯನ್ ಸೆಕ್ಯೂರಿಟಿ, ಇದು ಪ್ರತಿಯೊಂದು ಜಾಗನೂ ಚೆಕ್ ಮಾಡ್ಕೊಂಡಿರ್ತಾರೆ, ಪ್ರತಿಯೊಂದು ಏರಿಯಾನೂ ಸೆನ್ಸಿಟೈಸ್ ಮಾಡ್ಕೊಂಡಿರ್ತಾರೆ. ಎಲ್ಲಿಂದ ಬಾಂಬ್ ದಾಳಿ ಆಗ್ಬೋದು, ಎಲ್ಲಿಂದ ಮಿಸೈಲ್ ದಾಳಿ ಆಗ್ಬೋದು, ಈ ಥರ ಪ್ರತಿಯೊಂದು ಪ್ಲ್ಯಾನ್ಗಳು ಮಾಡ್ಕೊಂಡಿರ್ತಾರೆ. ಈವನ್ ಡ್ರೋನ್ ಬಂದರೆ ಹೇಗೆ ಅದನ್ನು ಆ್ಯಂಟಿ ಜಾಮ್ ಮಾಡ್ಬೋದು, ಅವರು ಕೆಲವು ಪ್ರಾಬಬ್ಲಿ ಇನ್ಸ್ಟ್ರೂಮೆಂಟ್ಸ್ಗಳನ್ನ ಅಳವಡಿಸಿರ್ತಾರೆ. ಯಾವ್ದಾದ್ರು ಡ್ರೋನ್ ಬರ್ತಾ ಇದೆಯಾ, ಯಾವ್ದಾದ್ರು ಇವ್ರಿಗೆ ಹೊಡಿಯೋಕೆ ಇದಾಗ್ತಾ ಇದೆಯಾ, ಸೊ ಇದನ್ನೆಲ್ಲ ಅವರು ಕೇರ್ ತಗೊಂಡಿರ್ತಾರೆ. ಪ್ಲಸ್ ಅವ್ರದ್ದು ಒಂದು ನಿಯರ್ ಬೈ ಏರ್ಫೋರ್ಸಿಂದ ಇರ್ಬೋದು ಸಪೋರ್ಟು, ಕಮಾಂಡೋ ಸಪೋರ್ಟ್ ಎಲ್ಲ ನಿಯರ್ ಬೈ ಇದ್ದೇ ಇರುತ್ತೆ ಅವ್ರಿಗೆ ಸುತ್ತಲೂ. ಸಿ Russia ಇಂದ ಅದು ಭಾಳನೇ ಕಮ್ಮಿ ಇತ್ತು ಆ ಜಾಗ. ನೀವು ಅಲ್ಲಿ meeting in Alaska I think so, ಅಲ್ಲಿ ಎಲ್ಲಿ ಮೀಟಿಂಗ್ ಆಯ್ತಲ್ಲ, that was very near to even Russia ಬಾರ್ಡ್ರಿಂದ ಮೂವತ್ತು ಕಿಲೋಮೀಟ್ರ್ ಏನೋ ಇತ್ತು. ಅಫ್ಕೋರ್ಸ್ putin ಬರೋ ಜಾಗದಿಂದ ದೂರ ಇರ್ಬೋದು, ಬಟ್ Russia ಬಾರ್ಡ್ರಿಂದ ಭಾಳನೇ ಹತ್ರ ಇತ್ತು. ಸೊ ಆ ಒಂದು ಎಮರ್ಜೆನ್ಸಿ ಟೀಮು ರೆಡಿ ಇರುತ್ತೆ. ಪ್ಲಸ್ ಇದು ವಿಶ್ವ ನಾಯಕರ ಮಧ್ಯ ನಡೀತಾ ಇರ್ಬೇಕಾದ್ರೆ ಅಮೇರಿಕಾ ಇವ್ರನ್ನ ಒಳ ಇನ್ವೈಟ್ ಮಾಡಿರ್ಬೇಕಾದ್ರೆ ಅಮೇರಿಕಾದವ್ರಿಗೂ ಅಷ್ಟೇ ಭಯ ಇರುತ್ತೆ. ಯಾಕಂದರೆ ಅವ್ರ ಹೆಸರು ಹಾಳು ಮಾಡ್ಕೊಳ್ಳೋಕೆ ಇಷ್ಟಪಡ್ಕೊಳ್ಳಲ್ಲ. ಸೊ ಯಾರೋ ಒಬ್ಬರು ದೇಶದ ಇವ್ರನ್ನ ಇನ್ವಿಟೇಷನ್ ಕರೆದ್ಬಿಟ್ರು, ಇದನ್ನು ನಾಳೆ ಯಾರು ಅಮೇರಿಕನ್ ನಂಬ್ತಾರೆ? ವಿಶ್ವದಲ್ಲಿ ಯಾರು ಅಮೇರಿಕನ್ ನಂಬಕ್ಕೆ ಹೋಗಲ್ಲ. ಸೊ ಅವ್ರಿಗೂ ಅಷ್ಟೇ ಪ್ರಿಕಾಷನ್ಸ್ ತೊಗೊಂಡಿರ್ತಾರೆ. ಅಫ್ಕೋರ್ಸ್ ರಷ್ಯನ್ಸ್ ಪ್ರಿಕಾಷನ್ಸ್ ತೊಗೊಂಡಿರ್ತಾರೆ, ಬಟ್ ಅಮೇರಿಕನ್ಸು ಅಷ್ಟೇ ಪ್ರಿಕಾಷನ್ಸ್ ತೊಗೊಂಡಿರ್ತಾರೆ. ಯಾರು ಈ ಥರ ಇನ್ವಿಟೇಷನ್ ಕರೆದಾಗ ಇಡೀ ವಿಶ್ವ ವಾಚ್ ಮಾಡಬೇಕಾದ್ರೆ ಯಾರು ಯಾರನ್ನೂ ಸಾಯ್ಸೋಕೆ ಬಿಡಲ್ಲ. ಈವನ್ ನಾಳೆ modi ಹೋಗ್ತಾರೆ Pakistan ಗೆ ಅಂದರೆ Pakistan ಸರ್ಕಾರಕ್ಕೇ ಅಷ್ಟು ಜವಾಬ್ದಾರಿ ಇರುತ್ತೆ ಮೋದಿನ ಕಾಯೋಕ್ಕೆ. ಯಾಕಂದರೆ ಒಂದು ಇನ್ವಿಟೇಷನ್ ಮೇಲೆ ಒಬ್ಬ ಗೌರ್ಮೆಂಟ್ ಗೆಸ್ಟ್ ಅಂತ ಹೋದಾಗ ಅವ್ನಿಗೆ ಎಲ್ಲ ಥರ ಇಮ್ಯುನಿಟಿ, ಎಲ್ಲ ಥರ ಸೆಕ್ಯೂರಿಟಿ ಆ ಸರ್ಕಾರದ ಜವಾಬ್ದಾರಿ ಇರುತ್ತೆ. ಅನ್ನೋನಾಗೋದ್ರೆ ಅದು ಕತೆ ಬೇರೆ, ಬಟ್ when ವಿಶ್ವ ವಿಶ್ವಕ್ಕೆ ಗೊತ್ತಾದಾಗ ಆ ಸರ್ಕಾರಕ್ಕೂ ಅಷ್ಟೇ ಜವಾಬ್ದಾರಿ ಇರುತ್ತೆ, ಇವ್ರ ಮೇಲೆ ಏನೇ ಯಾವುದೇ ವಿಧವಾದ ಅಟ್ಯಾಕ್ಸ್ ಆಗಬಾರ್ದು. ಜಿಯೋ ಪೊಲಿಟಿಕಲಿ ಏನಾಗುತ್ತೆ ಅಂತ ಹೇಳೋಕ್ಕೆ ಕಷ್ಟ ಆಗುತ್ತೆ. ಬಟ್ ಏನಂದರೆ ಅಕಸ್ಮಾತ್ ಇರೋ assassination ಆಗಿದರೆ that would have been a ಭಾಳ ಮೇಜರ್ ಬ್ಲೋ china ಗಾಗಿರೋದು. ಯಾಕಂದರೆ china ಅಂತ ಪ್ರದೇಶ ಒಬ್ಬ ಪ್ರಧಾನಮಂತ್ರಿನ ರಕ್ಷಣೆ ಮಾಡೋ ಅಷ್ಟು ಇನ್ಕೇಪಬಲ್ ಅಂತ ಆಗ್ಬಿಟ್ಟಿರೋದು. ಸೊ china ಅಮೇರಿಕಾ ಮಧ್ಯೆ ಯುದ್ಧನೇ ಶುರುವಾಗೋಗ್ಬಿಟ್ಟಿರೋದು, ಹೇಳೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಅದು china ದ ಮರ್ಯಾದೆ ಪ್ರಶ್ನೆ ಆಗೋಗಿರೋದು. ಆಮೇಲೆ Indians of course Bangladesh and Pakistan ಮೇಲೆ ಯಾವ ಥರ ಅಟ್ಯಾಕ್ ಮಾಡ್ತಿದ್ರು ಅಂತ ಹೇಳೋಕ್ಕಾಗಲ್ಲ. ಸೊ ಈ ಥರ ಏನು ಕಮೋಷನ್ ಆಗುತ್ತೆ ಅಂತ ಹೇಳೋಕ್ಕೆ ಕಷ್ಟ ಆಗ್ತದೆ, ಕಷ್ಟ ಆಗತ್ತೆ ಅಕಸ್ಮಾತ್ ಹಂಗಾಗಿದ್ದರೆ. putinಗೆ ಯಾವಾಗಲೂ assassination ಅಟೆಂಪ್ಟ್ ಆಗ್ತಾನೇ ಇದೆ. ನಿಮ್ಗೆ ಗೊತ್ತಿರ್ಬೋದು, putinಗೆ ಸುಮಾರು ಸಲ assassination ಅಟೆಂಪ್ಟ್ ಆಗಿದೆ. Plus internationally is a criminal ಅಂತ ಇಂಟರ್ನ್ಯಾಷನಲ್ ಕೋರ್ಟನ್ನು ಡಿಕ್ಲೇರ್ ಮಾಡಿದೆ. ಸೊ ಎಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ putinನ ಹೊಡಿಬೋದು. ಸೊ putinಗೆ ಆದಷ್ಟು ಸೆಕ್ಯೂರಿಟಿ ತುಂಬಾ ಜಾಸ್ತಿ ಕೊಟ್ಟಿರ್ತಾರೆ. ಅಂದರೆ ಅವನು ಆ ದೇಶಕ್ಕೆ ಹೋಗೋಕ್ಕೆ ಮುಂಚೆನೇ ಭಾಳ ಅಮೆ Russian intelligence is not so bad, one of the world's renowned intelligence. So ತುಂಬಾ ಸೆಕ್ಯೂರ್ಡ್ ಮಾಡಿರ್ತಾರೆ ಆ ಕಾರ್ನ. ಕಂಪೇರ್ಡ್ ಟು modi, putinಗೆ ಜಾಸ್ತಿ assassination ಅಟೆಂಪ್ಟ್ಸ್ ಜಾಸ್ತಿ ಇರುತ್ತೆ. ಸೊ ಈವನ್ ಟ್ರಂಪ್ಗೂ ಅಷ್ಟೇ ಸೆಕ್ಯೂರ್ಡ್ ಕಾರ್ ಇರುತ್ತೆ, putinಗೂ ಅಷ್ಟೇ ಸೆಕ್ಯೂರ್ಡ್ ಕಾರ್ ಇರುತ್ತೆ. ಖಂಡಿತ it will be an hi-fi car, but ಏನೇನು ಫೀಚರ್ಸ್ ಇದ್ದಾರೆ ಅಂತ ಯಾವುದು ಓಪನ್ ಸೋರ್ಸಲ್ಲಿ ನಿಮಗೆ ಸಿಗಲ್ಲ. ಈ ಓನ್ಲಿ ನೋ ಅದೊಂದು ಆ್ಯಂಟಿ ಜಾಮಿಂಗು, ಆಡಿಯೋ ಡಿಬಗ್ಗಿಂಗು ಇಂಥವೆಲ್ಲ ಭಾಳನೇ ಸೆಕ್ಯೂರ್ಡ್ ಆಗಿರುತ್ತೆ ಅಂತ. ಬಟ್ ತುಂಬ ಫೀಚರ್ಸ್ಗಳು ಎಲ್ಲೂ ಓಪನ್ ಆಗಿ ಎಲ್ಲೂ ಸಿಗಲ್ಲ ನಿಮ್ಗೆ. ಭಾರತದಲ್ಲಿ ಯಾವಾಗಲೂ ಕಾಮಾಗಿರೋದು ಅಮೇರಿಕಾಗೆ ಇಷ್ಟನೇ ಇಲ್ಲ. ಭಾರತ ಯಾವಾಗಲೂ ಕಷ್ಟ ಬೀಳ್ತಾನೆ ಇರಬೇಕು, ಅಮೇರಿಕಾ ಅವ್ರ ಹತ್ರ ಕೈ ಚಾಚ್ತಾನೆ ಇರಬೇಕು, ಸೆಕ್ಯೂರಿಟಿ ಕೇಳ್ತಾನೆ ಇರಬೇಕು, ಅವ್ರ ಹತ್ರ ಮಿಸೈಲ್ಸ್ಗಳು ಪರ್ಚೇಸ್ ಮಾಡ್ತಾ ಇರಬೇಕು, ಅವ್ರ ಹತ್ರ ಡಿಫೆನ್ಸ್ ಒಡಂಬಡಿಕೆ ಜಾಸ್ತಿ ಆಗ್ತಾ ಇರಬೇಕು, ಅವ್ರ ವ್ಯಾಪಾರ ವೃದ್ಧಿಸ್ತಾ ಇರಬೇಕು. ಸೊ ಅವ್ರಿಗೆ ಎಲ್ಲಿ ವಾರ್ ಇದೆಯೋ ಅಲ್ಲಿ ವ್ಯಾಪಾರ ಜಾಸ್ತಿ. ಸೊ ಈ ಥರ ವಾರ್ ಲೈಕ್ ಸಿಚುಯೇಷನ್ನ ಕ್ರಿಯೇಟ್ ಮಾಡೋದೇ ಅವ್ರದ್ದೊಂದು ಬಿಸ್ನೆಸ್ ಮ್ಯಾನ್ ಥಿಂಕಿಂಗ್ ಅವ್ರದ್ದು. ಸೆಕ್ಯೂರಿಟಿ ಇನ್ನೂ ಜಾಸ್ತಿ ಮಾಡಿರ್ತಾರೆ modi ಅವ್ರಿಗೆ. ಮತ್ತು ಅಫ್ಕೋರ್ಸ್ ಸೆನ್ಸಿಟಿ ಸೆನ್ಸಿ ಸೆನ್ಸಿಟೈ ಸ್ಯಾನಿಟೈಸ್ ಮಾಡ್ತಾರಲ್ಲ, ಆ ಸ್ಯಾನಿಟೈಸ್ನ ಇನ್ನೂ ಜಾಸ್ತಿ ಮಾಡ್ಕೊಂಡಿರ್ತಾರೆ. ಪ್ರಾಬಬ್ಲಿ ಎಲೆಕ್ಟ್ರಾನಿಕಲಿ ಡ್ರೋನ್ಸ್ ಬಂದು ಅಟ್ಯಾಕ್ ಮಾಡಿದ್ರೆ, ಡ್ರೋನ್ಸಿಂದ ಮಿಸೈಲ್ಸ್ ಹೊಡೆದ್ರೆ, ಆ ಥರ ಅದಕ್ಕೆಲ್ಲ ಏನು ಆ್ಯಂಟಿ ಜಾಮಿಂಗ್ ಫೀಚರ್ಸ್. ಇವಾಗ ನೋಡಿ, ಇವಾಗ modiದು ಒಂದು ಕಾರ್ ಪಾಸ್ ಆಗಬೇಕಾದ್ರೇ ನಿಮಗೆ ಜಾಮರ್ಸ್ ಇರುತ್ತೆ. You cannot access your mobile also ಅಲ್ವಾ? So that is the anti jamming properties. Probably that will be extended. ಆ ಒಂದು ಡೊಮೈನ್ನ ಎಕ್ಸ್ಟೆಂಡ್ ಮಾಡಿ ಈವನ್ ನಾಳೆ ಡ್ರೋನ್ಸಿಂದ ಹೊಡಿಬೇಕಾದ್ರೂ ಕಷ್ಟ ಆಗುತ್ತೆ, ಡ್ರೋನ್ಗೂ ಸಿಗಲ್ಲ ಅದು. ಮಿಸೈಲ್ನ ಟ್ರಾ ಆ ರೆಡಾರ್ ಸೀಕರ್ ಅಂತ ಏನಿರುತ್ತೆ ಮಿಸೈಲಲ್ಲಿ ಹೋಗಿ ಆ ಟಾರ್ಗೆಟ್ ಹೊಡೆಯುತ್ತಲ್ಲ, ಸೊ ಆ ಟಾರ್ಗೆಟ್ನೂ ಅದು ಮಿಸ್ ಇನ್ಫಾರ್ಮೇಷನ್ ಕೊಡುತ್ತೆ. ಸೊ ಈ ಥರ ಎಲ್ಲ ಜಾಸ್ತಿ ಸೆನ್ಸಿಟೈಸ್ ಮಾಡೋಕ್ಕೆ, ಸ್ಯಾನಿಟೈಸ್ ಮಾಡೋಕ್ಕೆ. modi ಖಂಡಿತ ವಲ್ನರಬಲ್, because ವಿಶ್ವನಾಯಕ ಮಟ್ಟಕ್ಕೆ ಬೆಳೀತಾ ಇರ್ಬೇಕಾದ್ರೆ ಈ the more you grow the more you are vulne vulnerable. So Bharat ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದೇ ಆದ ಒಂದು ಗ್ಲೋಬಲ್ ಸೌತ್ಗೆ it has it is becoming a voice for the global south. Global south ಅಂದರೆ ಆಲ್ ಡೆವಲಪಿಂಗ್ ಕಂಟ್ರೀಸ್. ಆ ಡೆವಲಪಿಂಗ್ ಕಂಟ್ರೀಸಲ್ಲಿ ನಾಯಕ ಆಗಿ ಇವತ್ತು ಭಾರತನ ಪ್ರತಿಬಿಂಬಿಸ್ತಾ ಇದ್ದಾರೆ. ಸೊ ಭಾರತ ಬೆಳೀತಾ ಇರೋದು ಅನೇಕ ರಾಷ್ಟ್ರಗಳಿಗೆ ಇಷ್ಟ ಆಗ್ತಿಲ್ಲ. ಸೊ ವಲ್ನರಬಿಲಿಟಿ ಖಂಡಿತ ಜಾಸ್ತಿ ಇದ್ದೇ ಇರುತ್ತೆ when is growing so big. ಇದು ಇವತ್ತಿಂದಲ್ಲ, ಇದು ಬಹಳ ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇದು ನಡೀತಾನೆ ಬರ್ತಾ ಇದೆ. ಇಂದಿರಾ ಗಾಂಧಿ ಇದ್ದಾಗೂ ನಡೀತಾ ಬಂತು, ಜವಾಹರ್ಲಾಲ್ ನೆಹರು ಇದ್ದಾಗೂ ನಡೀತಾನೆ ಬಂತು. ಬಟ್ ಅದಕ್ಕೋಸ್ಕರ raw ಅಂತ ನಾವು ಎಸ್ಟಾಬ್ಲಿಷ್ ಮಾಡಿದ್ವಿ. ನಮ್ಮಲ್ಲಿರೋ ಇಂಟೆಲಿಜೆನ್ಸು ವರ್ಕ್ ಮಾಡ್ತಾನೆ ಇರ್ತಾರೆ. ಪ್ರತಿಯೊಂದು ತಂತ್ರಕ್ಕೆ ಪ್ರತಿತಂತ್ರ ಮಾಡ್ತಾನೆ ಇರ್ತೀವಿ. That is the work of intelligence. Police ಇರೋ ತನಕ ಕಳ್ಳರು, ಕಳ್ಳರಿರೋ ತನಕ ಪೊಲೀಸ್ ಇದ್ದಂಗೆ raw ಇರೋದ raw ಇರೋದೇ ಅದಕ್ಕೋಸ್ಕರ. ಈ ಥರ every day there will be a new thing of ಹೇಗೆ ಇದು ಮಾಡೋದು, ಅದನ್ನು ಹಾಳು ಮಾಡೋದು ಹೇಗೆ, ಅದೇ raw ಕೆಲಸ. ಇಂಟರ್ನ್ಯಾಷ್ನಲಿ raw ಮಾಡೋದು ಅದೇ ಕೆಲಸ. ನಮ್ಮ ಭಾರತನ ಸೆಕ್ಯೂರ್ ಆಗಿಡಬೇಕು. ಈ ಥರ ಅಮೆರಿಕ ಒಂದೇ ಅಲ್ಲ, china ನೂ ಪ್ರಯತ್ನ ಪಡ್ತಾ ಇರುತ್ತೆ, Pakistan ಪ್ರಯತ್ನ ಪಡ್ತಾ ಇರುತ್ತೆ, ಟರ್ಕಿನೂ ಪ್ರಯತ್ನ ಪಡ್ತಾ ಇರುತ್ತೆ, ಎಲ್ಲರೂ ಒಂದೊಂದು ಥರ ಪ್ರಯತ್ನ ಪಡ್ತಾನೇ ಇರ್ತಾರೆ. ಆ ದೇಶಗಳಲ್ಲಿ ಹೆಂಗೆ ಈ ಥರ ಸೃಷ್ಟಿಸೋದು ಅಂದರೆ ಈ ಥರ ಒಂದು ಏನಂತ ಹೇಳ್ತಾರೆ, ಒಂದು ಈ ಪ್ರಾಬ್ಲಮ್ಯಾಟಿಕ್ ಯಾವಾಗಲೂ ಇಡಬೇಕು ಆ ದೇಶನ ಅನ್ನೋಕ್ಕೆ ಯಾವ ಥರ ಟೆರರಿಸ್ಟ್ಗಳನ್ನ ಒಳಗೆ ನುಗ್ಗಿಸ್ಬೇಕು, ಯಾವ ಥರ ಬಾಂಬ್ ಎಲ್ಲಿ ಇಂಪ್ಲಾಂಟ್ ಮಾಡಬೇಕು, ಈ ಥರ ನಡೀತಾನೇ ಇರುತ್ತೆ ಐಡಿಯಾಸು. ಅವ್ರು I S I ಅವರು ಅದೇ ಮಾಡ್ತಾ ಇರ್ತಾರೆ, raw ಅವರು ಅದನ್ನು ಹೆಂಗೆ ಒಡೆದು ಉರುಳಿಸ್ಬೇಕು ಅಂತ ಅವರು ಪ್ರಿಪೇರ್ ಆಗ್ತಾ ಇರ್ತಾರೆ. ಈಗ ಮಯನ್ಮಾರಲ್ಲಿ ಟ್ರೈನಿಂಗ್ ನಡೀತಾ ಇದೆ ಕೆಲವು ಜನತ ಭಾರತದೊಳಗೆ ನುಸುಳ್ಸೋಕ್ಕೆ, ಅವ್ರನ್ನ ಹೆಂಗೆ ಸ್ಟಾಪ್ ಮಾಡಬೇಕು ಅಂತ ಅಲ್ಲಿ raw ಆ್ಯಕ್ಟ್ ಮಾಡ್ತಾ ಇರುತ್ತೆ. ಸೊ ಈ ಥರ ಅನೇಕ ಇಂಟೆಲಿಜೆನ್ಸ್ಗಳು, coordination between the raw, B S F, ಈ ಥರ ಆರ್ಮಿ, ಈ ಥರ ನಡೀತಾನೇ ಇರುತ್ತೆ. ಈ ಥರ this is a ongoing process. ಇದು ಫಸ್ಟ್ ಟೈಮಲ್ಲಿ ಆಗ್ತಾ ಇರೋದು, ಇದು ವರ್ಷಾನುಗಟ್ಲೆಯಿಂದ ಇದೇನೇ ನಡೀತಾ ಇರೋದು.